Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಒಂದು ವಿಡಿಯೋವನ್ನು ನೋಡೋಣ. ಇವತ್ತು ಟಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಬೇಸಿಗೆ ಕಾಲದಲ್ಲಿ ನಾವು ಪಾಲಿಸಬೇಕಾದಂಥ ಕೆಲವು ಸಲಹೆಗಳು. ಬನ್ನಿ ಇವಾಗ ಒಂದೊಂದನ್ನೇ ಇವಾಗ ನೋಡ್ಕೊಂಡು ಬರೋಣ. ಬೇಸಿಗೆ ಕಾಲದಲ್ಲಿ ನಾವು ಬಿಸಿಲಿಗೆ ಜಾಸ್ತಿ ಹೋಗಬಾರದು. ಹೋಗುವುದಾದರೂ ಛತ್ರಿಯನ್ನು ಹಿಡ್ಕೊಂಡು ಹೋಗಬೇಕು ಅಥವಾ ಮುಖಕ್ಕೆ ನಾವು ಸನ್ಸ್ಕ್ರೀನನ್ನು ಹಚ್ಚಿ ಹೊರಗಡೆ ಹೋಗಬೇಕು. ಬೇಸಿಗೆಯಲ್ಲಿ ವಾರಕ್ಕೆ ಇಲ್ಲವೇ 15 ದಿನಗಳಿಗೊಮ್ಮೆ ಸ್ವಿಮ್ಮಿಂಗ್ ಮಾಡಿದರೆ ದೇಹವನ್ನು ಶುಚಿಯಾಗಿಯೂ ಆರೋಗ್ಯಕರವಾಗಿಯೂ ಇಡುತ್ತದೆ. ಬೇಸಿಗೆಯಲ್ಲಿ ದಿನಕ್ಕೆ 2-3 ಬಾರಿ ಕಡಲೆ ಹಿಟ್ಟಿನಿಂದ ಮುಖವನ್ನು ತೊಳೆಯುವುದರಿಂದ ಮೊಡವೆಗಳಿಂದ ದೂರವಿರಬಹುದು. ಬೇಸಿಗೆ ಕಾಲದಲ್ಲಿ ಆಹಾರದಲ್ಲಿ ಮೊಸರನ್ನು ನಾವು ಸೇವಿಸಬೇಕು. ಬೇಸಿಗೆಯಲ್ಲಿ ನಾವು ಜಾಸ್ತಿ ನೀರನ್ನು ಕುಡಿಯಬೇಕು. ಕನಿಷ್ಠ ಪಕ್ಷ ಒಂದು 3 ಲೀಟರ್ ಆದರೂ ನೀರನ್ನು ಕುಡಿಯಬೇಕು. ಬೇಸಿಗೆಯಲ್ಲಿ ಮೈಯ ಚರ್ಮ ಒಣಗಿ ಸುಕ್ಕುಗಟ್ಟುವುದನ್ನು ತಡೆಗಟ್ಟಲು ಪ್ರತಿದಿನ 2 ಬಾರಿ ಒಂದು ಬಟ್ಟಲು ಮೊಸರಿಗೆ ಅರ್ಧ ಚಮಚ ಸಕ್ಕರೆ, ಅರ್ಧ ಚಮಚ ಉಪ್ಪು ಸೇರಿಸಿ ಕುಡಿಯಬೇಕು. ಮೊಸರನ್ನು ಬಳಸುವುದರಿಂದ ಆಯುಸ್ಸು ವೃದ್ಧಿಯಾಗುವುದು. ಬೇಸಿಗೆ ಕಾಲದಲ್ಲಿ ನಾವು ಮೇಕಪ್ಪನ್ನು ಮಾಡಬಾರದು. ಆಗಿಂದಾಗೆ ತಲೆಗೆ ಸ್ನಾನ ಮಾಡಿ ಕೂದಲನ್ನು ಹಾಗೂ ತಲೆಯ ಚರ್ಮವನ್ನು ಶುದ್ಧವಾಗಿ ಇರಿಸಿಕೊಳ್ಳಬೇಕು. ಬೇಸಿಗೆ ಕಾಲದಲ್ಲಿ ಟೀ ಕಾಫಿಗಳಿಗಿಂತ ಜ್ಯೂಸನ್ನು ಸೇವಿಸುವುದು ತುಂಬ ಒಳ್ಳೆಯದು. ಮಧ್ಯಾಹ್ನ ಬಿಸಿಲಿಗೆ ಹೋಗುವುದಾದರೆ ಛತ್ರಿ ಇಲ್ಲದೆ ಹೊರಗಡೆ ಹೋಗಬೇಡಿ. ಬೇಸಿಗೆಯಲ್ಲಿ ಹತ್ತಿಯ ಉಡುಪುಗಳನ್ನೇ ಧರಿಸುವುದು ಉತ್ತಮ. ಶೂ ಧರಿಸುವವರು ದಿನಾಲೂ ಕಾಲಿನ ಸಾಕ್ಸನ್ನು ಬದಲಾಯಿಸುವುದು ಉತ್ತಮ. ದಿನಾಲೂ ಪಾದಗಳನ್ನು ತೊಳೆಯಿರಿ. ವಾರಕ್ಕೊಮ್ಮೆ ಬೆಚ್ಚಗಿನ ಉಪ್ಪು ನೀರಿನಿಂದ ಸ್ವಲ್ಪ ಹೊತ್ತು ಪಾದಗಳನ್ನು ನೆನೆಸಿಟ್ಟು ತೊಳೆದರೆ ತುಂಬ ಒಳ್ಳೆಯದು. ಚರ್ಮದಲ್ಲಿ ಎಣ್ಣೆ ಅಂಶ ಹೆಚ್ಚಾಗಿರುವವರು ಬೇಸಿಗೆಯಲ್ಲಿ ದಿನಕ್ಕೆ ಕನಿಷ್ಠ 2 ಬಾರಿಯಾದರೂ ಮೃದುವಾದ ಸಾಬೂನು ಹಾಗೂ ಬೆಚ್ಚಗಿನ ನೀರಿನಿಂದ ಮುಖ ತೊಳೆಯುವುದು ಒಳ್ಳೆಯದು. ದಿನಾಲೂ ಯಾವುದಾದರೂ ಹಣ್ಣುಗಳನ್ನು ತಿನ್ನುತ್ತಾ ಇರಿ. ದಿನಾಲೂ ಬಾಳೆಹಣ್ಣು ತಿನ್ನುವುದರಿಂದ ಮೈ ತಂಪಾಗಿಸುತ್ತದೆ. ದಿನಾಲೂ ಆಹಾರದಲ್ಲಿ ನೀರುಳ್ಳಿ, ನಿಂಬೆಹಣ್ಣು, ಟೊಮೆಟೊವನ್ನು ಹೆಚ್ಚಾಗಿ ಬಳಸಿ. ಇದು ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಸ್ನಾನದ ನಂತರ ಮೈಗೆ ಧಾರಾಳವಾಗಿ ಪೌಡರ್ ಹಚ್ಚಿ ಹಾಗೂ ಸಡಿಲವಾದ ಉಡುಪನ್ನು ಹಾಕಿ. ಮುಖ ಕುತ್ತಿಗೆಗಳಲ್ಲಿ ಬೆವರಿನ ಗುಳ್ಳೆಗಳು ಮೂಡಿದರೆ ದಿನಾಲೂ ರಾತ್ರಿ ಮಲಗುವ ಮುನ್ನ ಶ್ರೀಗಂಧವನ್ನು ತೇದು ಮುಖಕ್ಕೆ ಕುತ್ತಿಗೆಗೆ ಹಚ್ಚಿ ಮಲಗಿ. ಮನೆಯಲ್ಲಿ ಅಲ್ಲಲ್ಲಿ ಹಸಿರು ಗಿಡಗಳನ್ನು ಬೆಳೆಸಿ. ಮನೆಯ ಸುತ್ತ ಜಾಗವಿದ್ದರೆ ಗಿಡ ಮರಗಳನ್ನು ಬೆಳೆಸಿ. ಇದರಿಂದ ಮನೆಯಲ್ಲಿ ತಂಪು ವಾತಾವರಣ ಮೂಡುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬೇಸಿಗೆ ಕಾಲದಲ್ಲಿ ಪಾಲಿಸಬೇಕಾದಂಥ ಕೆಲವು ಸಲಹೆ ಟಿಪ್ಸ್ಗಳು. ಇವತ್ತಿನ ಈ ಒಂದು ಸಣ್ಣದಾದ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.